thiruchitrambalam. Om Shiva thiruchitrambalam.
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 ಗುರುವೇ ಶರಣಂ.
ಗುರುವೇ ಶರಣಂ.
ಗುರುವೇ ಶರಣಂ.
ನಮಃ ಶಿವಾಯ.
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 ಗುರುದೇವ, ಇವತ್ತು ಆಟಿ ಮಾಸದ 9ನೇ ದಿನ, ಅದರಲ್ಲೂ ಭೀಮನ ಅಮಾವಾಸ್ಯೆ. ನೀವು ಭಕ್ತರನ್ನೆಲ್ಲ ಸೇರಿಸಿ ಹೊರಗಡೆ ಪೂಜೆಗೆ ಅಂತ ಬಂದಾಗ ನಾನೊಂದು ನಿಮ್ಮಲ್ಲಿ ಗಮನಿಸಿದೆ. ಅಲ್ಲಿ ದಿನನಿತ್ಯದ ಆಟಿ ಮಾಸದ ಪೂಜೆ, ಅಮಾವಾಸ್ಯೆ ಪೂಜೆ, ಅದಕ್ಕೆ ಒತ್ತು ಕೊಡದೆ ಅಲ್ಲಿ ಬಂದ ಭಕ್ತರಿಗೆ ನೀವು ಪ್ರಸಾದ ಫಸ್ಟು ನೀವು ತಗೋಬೇಕು ಅಂತ ಈ ಪೂಜೆಯನ್ನೆಲ್ಲ ಬದಿಗೆ ಒತ್ತಿ ಅನ್ನಪೂರ್ಣೇಶ್ವರಿ ಪ್ರಸಾದಕ್ಕೆ ತುಂಬ ಒತ್ತು ಕೊಟ್ಟು ಅವ್ರನ್ನ ಸಂತೋಷದಲ್ಲಿ ಪ್ರಸಾದ ಸ್ವೀಕರಿಸ್ತಿದ್ದಿದ್ದು ನೋಡಿ ನೀವೆಷ್ಟು ಆನಂದ ಪಡ್ತಾ ಇದ್ರಿ. ಇವತ್ತಿನ ಬಗ್ಗೆ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ ಗುರುದೇವ. ನಾವು ಅದನ್ನೆಲ್ಲ ನೋಡಿ ತುಂಬ ಸಂತೋಷ ಪಟ್ವಿ.
thiruchitrambalam.
thiruchitrambalam.
ಗುರುವೇ ಶರಣಂ.
ಗುರುವೇ ಶರಣಂ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ಈ ಪ್ರಪಂಚದಲ್ಲಿ ಸಂತೋಷ ಪಡುವ ವಿಚಾರ ಏನು ಅಂತ ಹೇಳಿದರೆ, ಒಬ್ಬರು ಹೊಟ್ಟೆ ತುಂಬ ಊಟ ಮಾಡುವುದನ್ನು ನೋಡುವುದು. ತೃಪ್ತಿ ಕೊಡುವ ವಿಚಾರ ಯಾವುದು ಅಂತ ಹೇಳಿದರೆ ಅನ್ನಪೂರ್ಣೇಶ್ವರಿ. ಅವಳ ಆ ಸಮಯಕ್ಕೆ ಎಲ್ಲರಿಗೂ ಬೇಕು. ಅವಳನ್ನು ಬಿಟ್ಟು ಯಾರಿಂದಲೂ ಇರಲಿಕ್ಕೆ ಸಾಧ್ಯ ಅಲ್ಲ, ಅನ್ನಪೂರ್ಣೇಶ್ವರಿಯನ್ನು ಬಿಟ್ಟು, ಅಲ್ವಾ? ಸತ್ಯ ಅಲ್ವಾ? ಆದರೆ ಅವಳು ತೃಪ್ತಿ ಕೊಡ್ತಾಳೆ ಆ ಸಮಯಕ್ಕೆ. ಆ ಹೊಟ್ಟೆ ತುಂಬೋಕೆ ಸಾಕು ಅಂತ ಹೇಳ್ತಾಳೆ. ಆ ಸಾಕು ಅಂತ ಹೇಳುವ ವಿಚಾರ ಯಾವುದು? ಅದು ಉದರ ಮಾತ್ರ, ಹೊಟ್ಟೆ ಮಾತ್ರ ಅಲ್ವಾ? ಸಾಕು ಅಂತ ಹೇಳುವ ವಿಚಾರ. ಆ ಸಾಕು ಎಂಬ ವಿಚಾರ ಒಬ್ಬನಿಗೆ ಬಂದರೆ ಸಂತೋಷವೇ. ಈ ಮನುಷ್ಯರಿಗೆ ಏನೋ ಕೊಟ್ಟರೂ ಸಾಕಾಗುವುದಿಲ್ಲ, ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅಂತ. ಒಳ್ಳೆ ಊಟ ಕೊಡು, ಹೊಟ್ಟೆ ತುಂಬಿದ ನಂತರ ಅವನು ಸಾಕು ಅಂತ ಹೇಳ್ತಾನೆ. ಅದೇ 1 ಕೋಟಿ ಕೊಡು, 2 ಕೋಟಿ ಬೇಕು ಅಂತ ಕೇಳ್ತಾನೆ. ಒಳ್ಳೆ ಜ್ಞಾನವನ್ನು ಕೊಡು, ಇನ್ನಷ್ಟು ಬೇಕು ಅಂತ ಕೇಳ್ತಾನೆ ಅಲ್ವಾ? ಎಲ್ಲದರಲ್ಲೂ ಬೇಕು ಬೇಕು ಬೇಕು. ಆ ಸಾಕು ಅಂತ ಹೇಳುವ ವಿಚಾರ ಅನ್ನಪೂರ್ಣೇಶ್ವರಿ ಹತ್ರ ಮಾತ್ರ. ಆಗ ಎಲ್ಲ ಪೂಜೆಗಿಂತ ದೊಡ್ಡ ಪೂಜೆ ಅನ್ನಪೂರ್ಣೇಶ್ವರಿ ಪೂಜೆ.
ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಏನು ಮಾಡಲಿಕ್ಕಾಗ್ತದೆ? ಭಕ್ತಾದಿಗಳು ಬಂದವರು ಸಂತೋಷವಾಗಿ ಊಟ ಮಾಡಬೇಕು, ತೃಪ್ತಿಯಿಂದ ಇರಬೇಕು ಅಷ್ಟೇ. ಅದೇ ಪೂಜೆ, ಇನ್ನೊಂದು ಪೂಜೆ ಅಂತ ಇಲ್ಲ ಇಲ್ಲಿ. ಇದು ಪ್ರತಿಯೊಬ್ಬ ಅರ್ಥ ಮಾಡಿಕೊಂಡ್ರೆ ಸಾಕಲ್ಲ. ನೀವು ಪ್ರಪಂಚದಲ್ಲಿ ಮಾಡುವ ಬಹಳ ಪುಣ್ಯದ ಕೆಲಸ. ಆದ ಕಾರಣ ಹೇಳುದು ಅನ್ನದಾನ ಮಹಾದಾನ ಅಂತೇಳಿ, ಶ್ರೇಷ್ಠ ದಾನ, ಪವಿತ್ರವಾದ ದಾನ ಅನ್ನದಾನ. ಅನ್ನದಾನಕ್ಕಿಂತ ಮಹತ್ವವಾದ ವಿಚಾರ ಯಾವುದಿಲ್ಲಲ್ಲ. ಏನೊಂದು ಸಂತೋಷ ಆಯ್ತು, ಎಲ್ಲರೂ ಊಟ ಮಾಡ್ತಿದ್ದರೆ ಬೇಗ ಬೇಗ ಊಟ ಮಾಡಲಿ. ನಮಗೆ ಹೊತ್ತು ಗೊತ್ತಿಲ್ಲ, ಸಮಯ ಸಂದರ್ಭಗಳಿಲ್ಲ. ಆದರೆ ಭಕ್ತಾದಿಗಳಿಗೆಲ್ಲ ಪಾಪ ಏನು ಮಾಡೋದು, ಹೊತ್ತು ಗೊತ್ತಿದೆ, ಸಮಯ ಸಂದರ್ಭಗಳಿದೆ, ಹಸಿವೆ ಆದರೆ ತಡೆಯುವುದಿಲ್ಲ, ನಿದ್ರೆ ಮಾಡದೆ ಗೊತ್ತಿಲ್ಲ, ಇದೆಲ್ಲ ಭಕ್ತಾದಿಗಳಿಗಿರುವ ವಿಚಾರ. ಏನು ತಿಳಿದೋ ತಿಳಿಯದೋ ಬರ್ತಾರೆ. ಒಂದು ನಂಬಿಕೆಯಲ್ಲಿ ಬರ್ತಾರೆ, ಒಂದು ಪ್ರೀತಿಯಲ್ಲಿ ಬರ್ತಾರೆ, ಒಂದು ಶರಣಾಗತಿಯಲ್ಲಿ ಬರ್ತಾರೆ. ಇನ್ನು ಕೆಲವೆಲ್ಲ ನೋಡುವ ಅಂತೇಳಿ ಬರ್ತಾರೆ, ಹೇಗೆ ಇದೆ, ಏನು ಮಾಡ್ತಾ ಇದ್ದಾರೆ ಅಂತೇಳಿ ಪರೀಕ್ಷೆ ಮಾಡಲಿಕ್ಕೂ ಬರ್ತಾರೆ, ಎಲ್ಲ ರೀತಿಯಲ್ಲಿ ಬರ್ತಾರೆ. ಹಾಗೆ ಇವರಿಗೆ ಸತ್ಯದ ಅರಿವಿಲ್ಲ, ಖಂಡಿತವಾಗಿ ಇವರಲ್ಲಿ ಸತ್ಯದ ಅರಿವಿಲ್ಲ. ಯಾವುದಾದ್ರು ರೀತಿಯಲ್ಲಿ ಬರ್ತಾರೆ, ನಮ್ಮಿಂದ ಏನು ಮಾಡಲಿಕ್ಕೆ ಸಾಧ್ಯ? ಇಷ್ಟು ದೂರ ಬರ್ತಾರಲ್ಲ, ಒಂದು ಹೊಟ್ಟೆ ತುಂಬ ಊಟ ಕೊಡಲಿಕ್ಕೆ ಸಾಧ್ಯ, ಅದು ಏನುಂಟು ಅದು ಕೊಡಲಿಕ್ಕೆ ಸಾಧ್ಯ, ಎಲ್ಲ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ವಿಷಯ. ಹಾಗೆಲ್ಲ ಸಂತೋಷ ಆಯ್ತಲ್ಲ ಭಕ್ತರನ್ನು ನೋಡಿ. ಆದ ಕಾರಣ ಎಲ್ಲರೂ ಊಟ ಮಾಡಿ ಸಂತೋಷವಾಗಿ ತೃಪ್ತಿಯಾಗಿರಿ. ಯಾವುದೋ ರೀತಿಯಲ್ಲಿ ಒಂದು ಆಮಂತ್ರಣ ಕೊಡದೆ ಬನ್ನಿ ಅಂತ ಹೇಳದೆ ಇಷ್ಟೆಲ್ಲ ಭಕ್ತರುಗಳೆಲ್ಲ ಬರ್ತಾರೆ ಅಂತ ಹೇಳಿದರೆ ಅದು ಯಾರು ಅಂತಲೇ ಗೊತ್ತಿಲ್ಲ ಭಕ್ತರಲ್ಲಿ. ಯಾರು ಏನು ಮಾಡ್ತಾ ಇದ್ದಾರೆ, ಎಲ್ಲಿದ್ದಾರೆ, ಏನು ಗೊತ್ತಿಲ್ಲ, ಎಲ್ಲ ಬರ್ತಾ ಇದ್ದಾರೆ ಒಂದು ಪಬ್ಲಿಕ್ ದೇವಸ್ಥಾನಕ್ಕೆ ಬಂದಾಗ ಅಲ್ವಾ?
ಹೌದು.
ಸರಿ, ಬರಲಿ, ತೊಂದರೆ ಇಲ್ಲ. ಎಷ್ಟು ಲಕ್ಷ ಬೇಕಾದ್ರೂ ಬರಲಿಯಪ್ಪ. ಆ ತಾಯಿ ಅನ್ನಪೂರ್ಣೇಶ್ವರಿ ಸಂತೋಷವಾಗಿ ಅವರನ್ನು ತೃಪ್ತಿಪಡಿಸಿ ಕಳಿಸ್ತಾಳೆ ಎಂಬ ನಂಬಿಕೆ ನಮಗೆ. ಆ ತಾಯಿಯ ಒಂದು ಶಕ್ತಿಯನ್ನು ನೋಡಿ, ಆ ತಾಯಿಯ ಒಂದು ಪ್ರೀತಿಯನ್ನು ನೋಡಿ, ಆ ತಾಯಿಯ ಒಂದು ಕರುಣೆಯನ್ನು ನೋಡಿ ಅದು ಭಾಳ ಸಂತೋಷ ಆಯಿತು ಅಂತ ಹೇಳೋದು. ನಿಜವಾಗಿ ಹೇಳ್ತೇನೆ. ಯಾಕೆಂದರೆ ಒಂದು ಇಲ್ಲಿ ಯಾವುದೇ ವಿಚಾರ ಪ್ಲ್ಯಾನಿಂಗ್ ಇಲ್ಲ ಅಂತ ಹೇಳೋದು, ಎಲ್ಲ ಸತ್ಯದಂತೆ ನಡೆಯುವುದೆಲ್ಲವೂ, ಪ್ರತಿಯೊಂದು ವಿಚಾರ ಸತ್ಯದಂತೆ ನಡೆಯುವುದು. ಆ ಸತ್ಯದಂತೆ ನಡೆಯುವಾಗ, ಆ ಸೂಕ್ಷ್ಮತೆ ತಿಳಿಯುವಾಗ, ಆ ಶಕ್ತಿಯ ಮಹತ್ವ ತಿಳಿಯುವಾಗ, ಆ ಜಾಗೆಯ ಮಹತ್ವ ತಿಳಿಯುವಾಗ ಸಂತೋಷ ಆಗದೆ ಮತ್ತೆ ಏನಾಗೋದು ಅಲ್ವಾ? ಒಂದು ವಿಚಾರ. ಮತ್ತು ಆಟಿ ಮಾಸದ ಅಮಾವಾಸ್ಯೆ. ಈ ಆಟಿ ಮಾಸದ ಅಮಾವಾಸ್ಯೆ ಪೂಜೆ ಅಂದರೆ ಸುಲಭದ ಪೂಜೆ ಅಲ್ಲ.
ಸುಲಭದ ಪೂಜೆಯೇ ಅಲ್ಲ ಅದು. ಆಟಿ ಮಾಸದ ಅಮಾವಾಸ್ಯೆ ಅಂತೇಳಿದರೆ ಅದು ಬಹಳ ಶ್ರೇಷ್ಠ ಪೂಜೆ, ಅದು ತುಂಬ ಶ್ರೇಷ್ಠವಾದ ಪೂಜೆ ಅದು. ಯಾಕೆ ಅಂತ ಕೇಳಿದರೆ, ನಮ್ಮ ಪಿತೃಗಳು, ಅರ್ಥ ಆಯ್ತಲ್ಲ, ನಮ್ಮ ಪಿತೃಗಳನ್ನು ಪೂಜಿಸುವ ಪೂಜೆ. ಅವರು ಯಾವುದೋ ಒಂದು ರೀತಿಯಲ್ಲಿ ಜನ್ಮವನ್ನು ತಾಳಿ ಬರಲಿ ಅಂತೇಳಿ, ಈ ಪ್ರಪಂಚಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಜನ್ಮವನ್ನು ತಾಳಿ ಬರಲಿ, ಅವರಿಗೊಂದು ಮರುಸೃಷ್ಟಿಯಾಗಲಿ, ಅವರಿಗೊಂದು ದೇಹ ಸಿಕ್ಕಲಿ, ಅವರ ಆತ್ಮ ದೇಹಕ್ಕೆ ಪ್ರವೇಶವಾಗಲಿ ಅಂತೇಳಿ ಆಗುವ ಪೂಜೆ ಅದು. ಇಲ್ಲಿ ಇದು ಅಂತ ಇಂಥ ಪೂಜೆ ಅಲ್ಲ ಇದು. ಈ ಆಟಿ ತಿಂಗಳಲ್ಲಿ ಮಾಡುವ ಅಮಾವಾಸ್ಯೆ ಪೂಜೆ ಅಷ್ಟು ಸುಲಭದ ಪೂಜೆ ಅಲ್ಲ, ಅಷ್ಟು ಸುಲಭದ ದರ್ಶನವೂ ಅಲ್ಲ ಆ ದಿನ. ಅರ್ಥ ಆಗ್ತಾ ಹೇಳೋದು? ಆಗ ಎಲ್ಲ ಭಕ್ತರು ಅನ್ನ ಪ್ರಸಾದ ಊಟ ಮಾಡ್ತಾರೆ ಅಂತ ಹೇಳುವಾಗ ಆ ಪ್ರಸಾದ ಚೈತನ್ಯವಾಗಿ ಈ ಪ್ರಪಂಚಕ್ಕೆ ಇನ್ನೊಂದು ರೀತಿಯಲ್ಲಿ ಬರಲಿಕ್ಕೆ ಸಾಧ್ಯತೆ ಇದೆ. ಅರ್ಥ ಆಗ್ತಾ ಹೇಳೋದು? ಈಗ ಎಷ್ಟೋ ಮಕ್ಕಳಿಲ್ಲದವರು ಬಂದಿರ್ತಾರೆ, ಎಷ್ಟೋ ಮಕ್ಕಳಾಗಬೇಕು ಅಂತಲೇ ಬಂದಿರ್ತಾರೆ, ಅದೆಷ್ಟೋ ಮದುವೆ ಆಗಬೇಕು ಅಂತ ಬಂದಿರ್ತಾರೆ, ಅದೆಷ್ಟೋ ಜನರು ಯಾವುದ್ಯಾವುದೋ ಒಂದು ಸ್ಥಿತಿಯಲ್ಲಿ ಆಸೆಯಲ್ಲಿ ಬಂದಿರ್ತಾರೆ. ಅದೆಲ್ಲ ಈ ಪ್ರಸಾದ, ಈ ತಾಯಿ ಅನ್ನಪೂರ್ಣೇಶ್ವರಿ ಆಯಾಯ ಚೈತನ್ಯವಾಗಿ ವರಪ್ರಸಾದವಾಗಿ ಪರಿವರ್ತನೆ ಆಗ್ತದೆ. ಅದು ಒಂದು ಸಾಧುಗಳು, ಸಂತರು, ಯೋಗಿಗಳು, ಋಷಿಮುನಿಗಳಿರುವಲ್ಲಿ ಒಂದು ಪ್ರಸಾದ ಊಟ ಮಾಡಿದರೆ ಏನಾಗ್ತದೆ? ಅವ್ರ ಹತ್ರ ಮಾತಾಡಬೇಕಾದ ಅವಶ್ಯಕತೆ ಇಲ್ಲ, ಅವ್ರ ಹತ್ರ ಏನು ಕೇಳಬೇಕಾದ ಅವಶ್ಯಕತೆ ಇಲ್ಲ. ನೀನು ಸುಮ್ಮನೆ ಹೋಗಿ ಅಲ್ಲಿ ನಿಂತ್ಕೊಂಡ್ರೆ ಸಾಕು, ಅವರು ಹೇಳಿದನ್ನು ಮಾಡ್ತಾ ಇದ್ದರೆ ಸಾಕು. ಆದರೆ ಸ್ವಲ್ಪ ನೋವಾಗ್ತದೆ, ಅರ್ಥ ಆಯ್ತಲ್ಲ? ನೋವಾಗದೆ ಇರುವುದಿಲ್ಲ. ಆ ನೋವಾಗದೆ ಸತ್ಯ ಅರಿವು ಆಗುವುದಿಲ್ಲ, ನೋವಾಗದೆ ಹೂವು ಅರಳುವುದಿಲ್ಲ ಅಂತ ಹೇಳೋದು. ಇಲ್ಲೊಂದು ರೋಸ್ ಇದೆ ನೋಡು, ರೋಸ್ ಇಲ್ಲಿ ಅಲ್ಲ, ಆ ರೋಸಿನಲ್ಲಿ ಒಂದು ಇದುಂಟು, ಮುಳ್ಳು. ಆ ಮುಳ್ಳು ಮತ್ತು ಯಾಕೆ ರೋಸ್ ಒಟ್ಟಿಗೆ ಕೊಟ್ಟ ಭಗವಂತ? ಹಾಂ, ನೀ ನೋವಾದರೆ ಹೂವು ಆಗುವುದಷ್ಟೆ. ನೋವಾಗಲೇಬೇಕು. ಪ್ರತಿಯೊಂದು ವಿಚಾರದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಮನಸ್ಸಿಗೆ ಅನೇಕ ರೀತಿಯ ಪರೀಕ್ಷೆಗಳು ಬರಲೇಬೇಕು. ಈಗ ನೋವು ಅಂದರೆ ತಪ್ಪಲ್ಲ ಅದು, ಅರ್ಥ ಆಯ್ತಲ್ವ? ಆ ಪರೀಕ್ಷೆ ಅದು ಮಾಡೇ ಮಾಡ್ತಾರೆ, ಪ್ರಕೃತಿಯಲ್ಲಿ ಆಗ್ತದೆ ಅದು. ಏನು ಮಾಡಲಿಕ್ಕಾಗ್ತದೆ? ಹಾಂ ಅಲ್ವಾ? ಈಗ ಒಂದೇ ತಟ್ಟೆಯಲ್ಲಿ ಇಷ್ಟು ಹಣ್ಣು ಇದ್ದರೂ ಕೂಡ ಅದಕ್ಕೆ ಹೆಸರು ಬೇರೆ ಬೇರೆ ಅಲ್ವಾ? ತಟ್ಟೆ ಒಂದೇ ಅಲ್ವಾ? ಅದೇ ರೀತಿ ಭೂಮಿಯಲ್ಲಿ ಎಲ್ಲರೂ ಒಂದೇ ಒಂದೇ ಭೂಮಿಯಲ್ಲಿ ಇರುವುದು, ಆದರೆ ಅಲ್ಲಲ್ಲಿರುವ ಹೆಸರು ಬೇರೆ. ಬಾಳೆಹಣ್ಣು, ಆರೆಂಜು, ಮೂಸಂಬಿ, ಸೇವಂತಿ ಹೂ, ಅದು ಇದು ಆ ಕಡೆ ಈ ಕಡೆ ಎಲ್ಲ ಇದೆ ಇಲ್ಲಿ ಅಲ್ವಾ? ಒಂದೇ ತಟ್ಟೆಯಲ್ಲಿ ಇರುವುದಲ್ಲ, ಒಂದು ತಟ್ಟೆ ಎಲ್ಲವನ್ನು ಹಿಡ್ಕೊಂಡಿದಲ್ಲ.
ಹಾಂ, ಒಂದೇ ತಟ್ಟೆಯಲ್ಲಿ ಯಾವುದು ಶ್ರೇಷ್ಠತೆ, ಯಾವುದಕ್ಕೆ ಎಷ್ಟು ದಿನ ಆಯುಷು, ಯಾವುದು ಏನು ಮಾಡ್ತದೆ, ಅದಾದ್ರ ಕೆಲಸಗಳು ಏನು, ಒಂದೇ ತಟ್ಟೆಯಲ್ಲಿರುವುದಲ್ವ? ಆದರೆ ಅದರ ಕೆಲಸಗಳೆಲ್ಲ ಬೇರೆ ಬೇರೆ ಅಲ್ವ, ಬೇರೆ ಬೇರೆ ರೀತಿ ಇರುವುದಲ್ವ? ಹಾಂ, ಆದರೆ ಇದು ಒಂದೇ ತಟ್ಟೆಯಲ್ಲಿ. ಹಾಗೆ ಒಂದು ಗುರುಗಳ ಹತ್ರ ಈ ರೀತಿ ಸಾವಿರಾರು ರೀತಿಯ ಭಕ್ತರುಗಳಿರ್ತಾರೆ. ಆದರೆ ಗುರು ಒಬ್ಬರೇ ಅಲ್ಲಿ. ಆ ಸಾವಿರಾರು ರೀತಿಯ ಭಕ್ತರು ಸಾವಿರಾರು ರೀತಿಯ ಪ್ರಾರ್ಥನೆಯನ್ನು ಇಟ್ಟುಕೊಂಡು ಬರ್ತಾರೆ. ಅದಕ್ಕೆ ಅದಕ್ಕೆ ಬೇಕಾದ ಒಂದು ಆಶೀರ್ವಾದ ಮಾಡಬೇಕು ಅಂತ ಹೇಳಿದರೆ ಹೀಗೆ ಕೂತುಕೊಂಡಲ್ಲಿ ಆಶೀರ್ವಾದ ಮಾಡೋದಲ್ಲ ಅಲ್ವಾ? ಇವತ್ತು ಆಟಿ ತಿಂಗಳ 9ನೇ ದಿನದ ಸಂದೇಶ ಇದು, ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸಂದೇಶ ಕೊಡಲಿಕ್ಕೆ ಇದೇ ಸ್ಥಳ ಆಗಬೇಕು ಅಂತೇನಿಲ್ಲ, ಯಾವ ಸ್ಥಳದಲ್ಲಿ ಬೇಕಾದರೂ ಕೊಡ್ಬೋದು, ಹೇಗೂ ಬೇಕಾದರೂ ಕೊಡ್ಬೋದು. ಸತ್ಯವನ್ನು ಮಾತಾಡಲಿಕ್ಕೆ ಆತ್ಮತೃಪ್ತಿ ಇರಬೇಕು, ಸತ್ಯವನ್ನು ಮಾತಾಡಲಿಕ್ಕೆ ಆತ್ಮ ಶುದ್ಧವಾಗಿರಬೇಕು, ಸತ್ಯವನ್ನು ಹೇಳಲಿಕ್ಕೆ ಮನಸ್ಸು ಶುದ್ಧವಾಗಿರಬೇಕು. ಮನಸ್ಸು ಶುದ್ಧ, ಆತ್ಮ ಶುದ್ಧ ಯಾರಿಗೊಬ್ಬನಿಗುಂಟು ಅವನು ಎಲ್ಲೂ ಬೇಕಾದರೂ ಸತ್ಯವನ್ನು ಹೇಳ್ತಾನೆ ಇರ್ತಾನೆ, ಒಳ್ಳೆಯ ವಿಚಾರವನ್ನೇ ಮಾತಾಡ್ತಾ ಇರ್ತಾನೆ. ಒಂದು ಬಾರಿನಲ್ಲಿ ಕೂತುಕೊಂಡರೂ ಒಳ್ಳೆಯ ವಿಚಾರ ಮಾತಾಡ್ತಾನೆ, ಒಂದು ವೇಶ್ಯೆಯ ಮನೆಯಲ್ಲಿ ಕೂತುಕೊಂಡರೂ ಒಳ್ಳೆಯ ವಿಚಾರವನ್ನೇ ಮಾತಾಡ್ತಾನೆ, ಒಂದು ಕಳ್ಳರ ಗುಂಪಿನಲ್ಲಿದ್ದರೂ ಒಳ್ಳೆಯ ವಿಚಾರವನ್ನೇ ಮಾತಾಡ್ತಾನೆ, ಅವನು ಎಲ್ಲಿ ಇದ್ದರೂ ಒಳ್ಳೆಯ ವಿಚಾರವೇ ಮಾತಾಡ್ತಾನೆ. ಮತ್ತು ಒಳ್ಳೆಯ ಸ್ಥಳದಲ್ಲಿ ಇನ್ನೆಷ್ಟು ಒಳ್ಳೆಯ ವಿಚಾರ ಮಾತಾಡ್ಬೋದು. ಇದೆಲ್ಲ ಸಮಾಜಕ್ಕೆ ಕೆಟ್ಟ ಸ್ಥಳಗಳು ಈಗ ಹೇಳಿದ ವಿಚಾರ. ಈ ಕೆಟ್ಟ ಸ್ಥಳದಲ್ಲೇ ಅವನು ಒಳ್ಳೆಯದು ಮಾತಾಡುವಾಗ ಇನ್ನು ಒಳ್ಳೆಯ ಸ್ಥಳದಲ್ಲಿ ಅವನು ಎಷ್ಟು ಒಳ್ಳೆಯದು ಮಾತಾಡಲಿಕ್ಕಿಲ್ಲ? ಹಾಂ, ಹೇಳುದು ವಿಷಯ. ಇವತ್ತು ಯಾವುದು ಬೇಡಪ್ಪ, ತೃಪ್ತಿ ಉಂಟು. ಯಾಕೆ ಅಂತೇಳಿದರೆ ಗೊತ್ತು ಇವರಿಗೆ ಏನೆಲ್ಲ ನಡೆದಿದೆ ಇಲ್ಲಿ, ಯಾವ ರೀತಿ ನಡೆದಿದೆ, ಈ ಭಕ್ತಾದಿಗಳಿಗೆಲ್ಲ ಏನಾಗ್ತದೆ ಒಳ್ಳೆಯದು, ಈ ಭಕ್ತಾದಿಗಳಿಂದ ಇಲ್ಲಿ ಬಂದು ಪ್ರಸಾದ ಊಟ ಮಾಡಿದವರ ಸ್ಥಿತಿಯನ್ನು ಹೇಳೋದು ನಾನು. ಅದೆಷ್ಟೋ ಮಕ್ಕಳಿಲ್ಲದ ಕೊರತೆ, ಅದೆಷ್ಟೋ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆ, ಎಲ್ಲ ಸಮಸ್ಯೆಗಳಿಗೆ ಪ್ರಸಾದ ಕಾರಣ ಆಯಿತು ಅಂತ ಹೇಳೋದು. ಅನ್ನಪೂರ್ಣೇಶ್ವರಿ ತಾಯಿಯ ವರವಾಯಿತು ಅಂತ ಹೇಳೋದು. ಹಾಗೆ ಈ ಆಟಿ ಮಾಸದ ಅಮಾವಾಸ್ಯೆಯಲ್ಲಿ ಅನೇಕ ರೀತಿಯ ವಿಶೇಷಗಳುಂಟು. ಅದು ಆಯಾ ಕಾಲಕ್ಕೆ ಸಂಬಂಧಪಟ್ಟಂತೆ, ಆಯಾ ಸಮಯಕ್ಕೆ ಸಂಬಂಧಪಟ್ಟಂತೆ, ಆ ಕ್ಷಣದಲ್ಲಿ ಏನು ಹೇಳಬೇಕು, ಭಗವಂತ ಏನು ನುಡಿಸ್ತಾನೆ ಅದು ಮಾತ್ರ ಹೇಳಲಿಕ್ಕೆ ಸಾಧ್ಯ. ಎಲ್ಲ ವಿಷಯವನ್ನು ಹೇಳಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದು ಹೇಗೆ ಎಲ್ಲ ವಿಷಯವನ್ನು ಹೇಳಲಿಕ್ಕೆ ಸಾಧ್ಯ ಆಗುವುದು? ಹಾಂ, ಹೇಗೆ ಸಾಧ್ಯ ಆಗ್ತದೆ ಹೇಳಲಿಕ್ಕೆ? ಆಗುವುದಿಲ್ಲ ಅಲ್ಲ. ಹಾಂ, ಇದನ್ನು ನಾವು ಸ್ವಲ್ಪ ತಿಳಿಬೇಕು. ಪ್ರತಿಯೊಬ್ಬ ಮನುಷ್ಯನೊಳಗೆ ಎಲ್ಲ ವಿಷಯವನ್ನು ಹೇಳಲಿಕ್ಕೆ ಆಗುವುದಿಲ್ಲ ಇಲ್ಲಿ. ಹಾಂ, ಆ ಸಮಯಕ್ಕೆ ಬರುದಲ್ವಾ?
ಸತ್ಯಗುರುಗಳೇ.
ಏನಾಗಬೇಕು ಅದು ಬರ್ತದೆ. ಎಂಥ ಪಾಠ ಪುಸ್ತಕದಲ್ಲಿ ಓದಿ ಮಾತಾಡೋದ, ಅಲ್ಲ ಪುಸ್ತಕ ಓದಿ ಮಾತನಾಡೋದ? ಹಾಂ, ಅಲ್ಲ ಅಲ್ಲ ಅಲ್ಲ, ಒಂದು ಕಥೆಯನ್ನು ಓದಿ ಮಾತಾಡೋದು, ಅಲ್ಲ ಪುರಾಣವನ್ನು ಓದಿ ಮಾತಾಡೋದ? ಅಲ್ಲ ಅಲ್ಲ. ಪ್ರತಿಯೊಬ್ಬ ಹೇಳೋದು, ಪ್ರತಿಯೊಬ್ಬ ಜೀವನದಲ್ಲಿ ಅವ ಅರ್ಥ ಮಾಡಿಕೊಳ್ಬೇಕು. ಅವನು ಪುರಾಣವನ್ನು ಓದೋದಿಲ್ಲ, ಪಾಠವನ್ನು ಓದೋದಿಲ್ಲ, ಯಾವುದನ್ನು ಓದೋದಿಲ್ಲ, ಓದಿ ಮಾತಾಡ್ತಾನೆ. ಅವರವರ ಜೀವನ ತಕೊಳ್ಳಿ, ವೈಯಕ್ತಿಕ ಜೀವನದಲ್ಲಿ ಓದಿಯೇ ಮಾತಾಡ್ತಾನೆ. ಇಲ್ಲ ಅಲ್ಲ, ಆದರೆ ಇದು ಸತ್ಯ ಅಲ್ವಾ? ಇದೇ ಅಲ್ವಾ ಜೀವನ, ಇದೇ ಅಲ್ವಾ ಕರ್ಮ, ಹಾಂ, ಇದೇ ಅಲ್ವಾ ನಿಮ್ಮ ದಾರಿ?
ಹೌದು
ಆಗ ನಿಮ್ಮ ದಾರಿಯನ್ನು ನೀವು ಯಾಕೆ ಅರ್ಥ ಮಾಡಿಕೊಳ್ಳೋದಿಲ್ಲ ಅಂತ ಹೇಳೋದು. ಈಗ ನೀನಿಲ್ಲಿದ್ದಿ, ಕೂತುಕೊಂಡಿದ್ದಿ, ಅರ್ಥ ಆಯ್ತಲ್ವ?
ಹೌದು
ಹಾಂ, ಯಾಕೆ ಇಲ್ಲಿ ಕೂತುಕೊಂಡಿದ್ದಿ ಅಂತೇಳಿ ಆಲೋಚನೆ ಮಾಡಿದರೆ, ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಿದ್ರೆ ದಾರಿ ಯಾವುದು ಗೊತ್ತಾಗ್ತದೆ. ಇಲ್ಲಿ ಬರುವ ಬದಲು ನೀನು ಬೇರೆ ಎಲ್ಲಿಯಾದರೂ ಹೋಗ್ತಿದ್ರೆ ಈ ರೀತಿ ಮಾತಾಡಲಿಕ್ಕಾಗ್ತಿತ್ತ? ನಿನ್ನ ಸಾವಾಸ ಅಲ್ಲಿ ಯಾವ ರೀತಿ ಇದೆ, ಅದನ್ನು ಆಲೋಚನೆ ಮಾಡಬೇಕು, ಯಾವುದು ಇದರಲ್ಲಿ ದಾರಿ ಅಂತೇಳಿ.
ಹೌದು.
ಗುರುವಿನ ಹತ್ರ ಬಂದು ಏನಾಯಿತು ಅಂತೇಳಿ, ಒಂದು ಜ್ಞಾನಿಗಳ ಹತ್ರ ಹೋಗಿ ಏನಾಯಿತು, ಒಂದು ಯೋಗಿಗಳ ಹತ್ರ ಹೋಗಿ ಏನಾಯಿತು, ಒಂದು ಋಷಿಗಳ ಹತ್ರ ಹೋಗಿ ಏನಾಯಿತು, ಆ ಸಮಯ ನಾನು ಯಾರಿಗೆ ಕೊಟ್ಟೆ, ಯಾಕೆ ಬೇಕಾಗಿ ಕೊಟ್ಟೆ, ಯಾಕೆ ನಾನು ಅಲ್ಲಿಗೆ ಹೋದೆ, ಇದೆಲ್ಲ ಪುಣ್ಯಕ್ಕೆ ಹೋಗಿ ಸೇರ್ತದೆ.
ಜನ್ಮ ಸಾರ್ಥಕ ಆಯಿತು.
ಆ ಜನ್ಮ ಸಾರ್ಥಕ ಅಲ್ಲ. ಸರಿಯಾಗಿ ಆಲೋಚನೆ ಮಾಡು. ಈ ಕ್ಷಣ ನಾಳೆ ಸಿಗ್ತದ, ಈ ಮಾತು ನಾಳೆ ಸಿಗ್ತದ, ಅದು ನಿಮಗೆ ಬೇಕು ಅಂದರೆ ಪಡ್ಕೊಳ್ಳಿಕ್ಕಾಗ್ತದ?
ಇಲ್ಲ ಇಲ್ಲ
ಕೋಟಿ ಕೋಟಿ ಕೊಟ್ಟರೂ ಸಿಗ್ತದ? ಸಿಗ್ತದ?
ಇಲ್ಲ ಗುರುಗಳೇ.
ಸಿಗೋದಿಲ್ಲ ಅಲ್ಲ. ಹಾಂ, ಈ ಸತ್ಯವನ್ನು ನೀವು ತಿಳ್ಕೊಂಡ್ರೆ ಸಾಕು ಅಂತ ಹೇಳೋದು, ಬೇರೆ ಅಂತ ಹೇಳೋದಿಲ್ಲ ನಾನು. ಈ ಸತ್ಯವನ್ನು ನೀವು ತಿಳ್ಕೊಳ್ಳಿ ಮೊದಲು. ಗುರುವಿನ ಹತ್ರ ಹೋದರೆ ಏನಾಗ್ತದೆ ಅಂತೇಳಿ. ನಾನು ಪುಣ್ಯದಲ್ಲಿದ್ದೇನೆ, ಪುಣ್ಯ ಸಂಪಾದನೆ ಮಾಡ್ತಾ ಇದ್ದೇನೆ, ಇದೇ ನಾನು ಹೊರಗಿದ್ರೆ ಏನು ಮಾಡ್ತಿದ್ದೆ ಇಷ್ಟು ಹೊತ್ತು? ಸ್ವಲ್ಪ ಸೂಕ್ಷ್ಮವಾಗಿ ಯೋಚನೆ ಮಾಡಿ ನೋಡಿ.
ಹೌದು.
ಇಲ್ಲಿರೋ 2 ದಿನ 3 ದಿನ ನೀವು ಹೊರಗೆ ನಿಮ್ಮ ಫ್ರೆಂಡ್ಸ್ಗಳೊಟ್ಟಿಗೆ, ನಿಮ್ಮ ಮನೆಯಲ್ಲಿ ಅಲ್ಲ ನಿಮ್ಮ ಬಂಧು ಬಳಗದಲ್ಲಿ ಹೊರಗೆ ಇದ್ದರೆ ಈ 3 ದಿನ ಏನಾಗ್ತಿತ್ತು ಅಂತೇಳಿ ನಿಮ್ಮಿಂದ ಇಮ್ಯಾಜಿನೇಷನ್ ಮಾಡಲಿಕ್ಕೆ ಸಾಧ್ಯವಾ? ನನ್ನಿಂದ ಸಾಧ್ಯ ಇದೆ, ಓಪನ್ ಆಗಿ ಹೇಳ್ತೇನೆ. ಹಾಂ, ಏನಾಗ್ತಿತ್ತಲ್ಲಿ ಅಂತೇಳಿ. ಗುರು ಯಾಕೆ ಬೇಕು ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಒಂದು ನಂಬಿದರೆ ಏನಾಗ್ತದೆ ಅಂತೇಳಿ ಗೊತ್ತಿಲ್ಲ. ಗುರುವನ್ನು ನಂಬಿದರೆ, ಗುರುವಿಗೆ ಶರಣಾಗತಿ ಆದರೆ ಎಷ್ಟೆಷ್ಟು ವಿಚಾರಗಳು ಯಾವ್ಯಾವ ರೀತಿಯೆಲ್ಲ ಪರಿವರ್ತನೆ ಆಗ್ತದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ನಿಮ್ಮ ನಿಮ್ಮ ನಂಬಿಕೆ ಮೇಲೆ ಉಂಟು.
ಅವರಿಗೆ ಏನು ಸ್ವಾರ್ಥ ಇಲ್ಲ ಅದರಲ್ಲಿ. ಏನೋ ಒಂದು ನೀನು ಇಲ್ಲಿ ಒಂದು ಸೇವೆ ಮಾಡಿದ್ದಿ, ಪಾಪ ಅಯ್ಯೋ ಪಾಪ ಇವರಿಂದ ಕಷ್ಟ ಬರ್ತಾ ಉಂಟಲ್ಲ, ಏನು ಮಾಡೋದು, ಇದಕ್ಕೆ ಏನು ದಾರಿ, ಬೇಡ ಒಂದೆರಡು ದಿವಸ ಅವ ಇಲ್ಲೇ ಇರಲಿ, ಇಲ್ಲೇ ಇರಲಿ 2 ದಿವಸ, ಎಲ್ಲಿ ಹೋಗೋದು ಬೇಡ ಅಂತ ಹೇಳುವಾಗ 2 ದಿವಸ ನಿಲ್ಲಿಸುವಾಗಲೇ ಮನಸ್ಸಿಗೆ ಅನೇಕ ರೀತಿಯ ದುಃಖಗಳೆಲ್ಲ ಉಂಟಾಗ್ತದೆ, ಅನೇಕ ರೀತಿಯ ವಿಚಾರಗಳು, ಕಲಹಗಳೆಲ್ಲ ಬರ್ತದೆ, ಸಂಶಯಗಳೆಲ್ಲ ಬರ್ತದೆ, ಅನೇಕ ರೀತಿಯ ಗೊಂದಲಗಳೆಲ್ಲ ಉಂಟಾಗ್ತದೆ. ಇದನ್ನೆಲ್ಲ ಬಿಟ್ಟು ನಿಲ್ತಾರಲ್ವ, ಇವರಿಗೆ ಈಗ ಹೇಳಿದ ವಿಚಾರಗಳೆಲ್ಲವೂ ನಡೀತದೆ. 3 ದಿನ ಇನ್ನು ಹೊರಗೆ ಇರ್ತಿದ್ರೆ ಏನಾಗ್ತಿತ್ತು? ಇಲ್ಲೇ ಸಂಶಯದಲ್ಲಿ ನಿಂತು ಸಂಶಯದಲ್ಲಿ ಸೇವೆ ಮಾಡಿದ್ರುಂಟಲ್ಲ, ಇದೆಲ್ಲ ಆಗೋದಿಲ್ಲ. ಆ ಶರಣಾಗತಿಯಲ್ಲಿ ಸೇವೆ ಮಾಡಿದರೆ ಹೇಳೋದು ನಾನು, ಅವನನ್ನು ಯಾವ ರೀತಿ ಕಾಪಾಡ್ತಾರೆ ಅಂತ ಹೇಳೋದು ಇದು ಯಾರಿಗೂ ಗೊತ್ತಾಗೋದಿಲ್ಲ. ಅದು ಅವನ ಪೂರ್ವಜನ್ಮಕ್ಕೆ ಸಂಬಂಧಪಟ್ಟು ಅವನ ಕರ್ಮದಲ್ಲಿ ಅವನ ಋಣದಲ್ಲಿದ್ದರೆ ಮಾತ್ರ ಸಾಧ್ಯ. ಈಗ ಸತ್ಯ ಅಲ್ವಾ?
ಹೌದು.
ಈಗ ನಿಜವಾಗಿ ಹೊರಟದ್ದು ಎಲ್ಲಿಗೆ? ಒಂದೆರಡು ವಿಷಯವನ್ನು ಮಾತಾಡಿ ಬರುವ.
ಕೈಲಾಸ.
ಕೈಲಾಸಕ್ಕೆ ಅಮ್ಮನ ಹತ್ರ ಜಗನ್ಮಾತೆ ಹತ್ರ ಹೊರಟದೀಗ ಒಂದು ವಿಷಯ ಏನೊಂದು ಪ್ರಪಂಚಕ್ಕೆ ತಿಳಿಸಿ ಬರುವ ಅಂತ. ಪ್ರಪಂಚಕ್ಕೆ ತಿಳಿಸಬೇಕು, ಅಲ್ಲೇ ತಿಳಿಸಬೇಕು ಅಂತ ಏನಿಲ್ಲ, ಎಲ್ಲಿಂದ ಹೇಗೂ ಬೇಕಾದ್ರೂ ತಿಳಿಸ್ಬೋದಲ್ಲ ಸತ್ಯ ವಿಚಾರವನ್ನು ಹೇಳಿದ್ರೆ.
ಹೌದು. ಹೌದು.
ಅದೇ ಹೇಳೋದು, ಅಷ್ಟು ಸುಲಭ ಅಲ್ಲ ಇಲ್ಲಿಗೆ ಬಂದು ಕೂತುಕೊಳ್ಳೋದು, ಸೇವೆ ಮಾಡೋದು ಅಷ್ಟು ಸುಲಭದ ವಿಚಾರವೇ ಅಲ್ಲ. ಗುರು ಎಲ್ಲರಿಗೂ ಒಲಿಯುವುದಿಲ್ಲ ಅಂತ ಹೇಳೋದು. ಬಾಕಿ ವಿಚಾರದಲ್ಲಿ ಸಾವಿರ ವಿಚಾರದಲ್ಲಿ ಗುರು ಒಲಿಬೋದು, ಸಾವಿರ ವಿಚಾರದಲ್ಲಿ ಒಲಿಬೋದು, ಅರ್ಥ ಆಯ್ತಲ್ವ? ಹೊರಗೆ ಇಲ್ಲಿಯ ವಿಚಾರ ಹೇಳೋದು, ಗೋಪಾಲಪುರದ ವಿಚಾರ ಹೇಳೋದು,
ಹ್ಞೂ
ಎಲ್ಲಿಯ ವಿಚಾರ ಮಾತಾಡ್ತಿಲ್ಲ. ಈ ಗೋಪಾಲಪುರದ ವಿಚಾರ ಮಾತಾಡ್ತಾ ಇರೋದು, ಶ್ರೀ ಗುರುಮನೆಯ ವಿಚಾರ ಮಾತಾಡ್ತಾ ಇರೋದು. ಈ ಗುರುಮನೆಯ ವಿಷಯದಲ್ಲಿ ಅಷ್ಟು ಸುಲಭವಾದ ವಿಚಾರ ಅಲ್ಲ ಈ ಗುರುಮನೆ. ಗುರುಮನೆಯಲ್ಲಿರುವುದು, ಗುರುಮನೆಯಲ್ಲಿ ಸೇವೆ ಮಾಡೋದು ಅಷ್ಟು ಸುಲಭವಾದ ವಿಚಾರವೇ ಅಲ್ಲ. ಇಲ್ಲಿ ಒಬ್ಬ ಸೇವೆ ಮಾಡಿ ಅವ ಒಂದು ರೀತಿ ಹೋದ ಅಂತೇಳಿದರೆ ಅವ ಪ್ರಪಂಚಕ್ಕೆ ಎಲ್ಲೂ ಬೇಕಾದರೂ ಹೋಗಿ ಜ್ಞಾನೋಪದೇಶ ಮಾಡಿ ಎಂಬ ನಂಬಿಕೆ ನನಗುಂಟು, ಎಂಬ ಸತ್ಯದ ಅರಿವು ನನಗುಂಟು. ಆದ ಕಾರಣ ಹೇಳೋದು, ಇಲ್ಲಿ ನಡೆಯುವ ಒಂದೊಂದು ವಿಚಾರಗಳು ಅಷ್ಟು ಸೂಕ್ಷ್ಮತೆ ಉಂಟು, ಅಷ್ಟು ಸುಲಭ ಇಲ್ಲ ಇಲ್ಲಿ ನಡೆಯುವ ವಿಚಾರವನ್ನೆಲ್ಲ ತಿಳಿದುಕೊಳ್ಳಲಿಕ್ಕೆ. ಇಲ್ಲಿ ನಡೆಯುವ ವಿಚಾರಗಳೆಲ್ಲ ನಾಳೆ ಚರಿತ್ರೆಯಾಗಿ ನಿಲ್ತದೆ ಅಂತ ಹೇಳೋದು. ಚರಿತ್ರೆಯೇ, ಇದರಲ್ಲಿ ಎರಡು ಮಾತಿಲ್ಲ. ಈಗಲೇ ಹೇಳ್ತಾ ಇದ್ದೇನೆ ನಾನು, ಯಾಕೆಂದರೆ ಪ್ರೂಫ್ ಇದೆ, ಅರ್ಥ ಆಯ್ತಾ?
ಹೌದು.
ನಾನು ಮಾತಾಡೋದಕ್ಕೆ ಪ್ರೂಫ್ ಇದೆ ಅಲ್ಲ, ಅಲ್ಲಿ ವಿಡಿಯೋ ಆಗ್ತಾ ಉಂಟಲ್ಲ.
ಹೌದು.
ಇದು ಪ್ರಪಂಚಕ್ಕೆ ಸಂದೇಶ ಅಲ್ವಾ?
ಹ್ಞೂ
ಹೌದು.
ಈ ಪ್ರಪಂಚಕ್ಕೆ ಸಂದೇಶ ಕೊಡೋಕೆ ಎದುರುದು ಯಾಕನ?
ಹೌದು.
ಖಂಡಿತ. ಹೌದು.
ಯಾವುದನ್ನು ಯೋಚನೆ ಮಾಡೋದು?
ಹ್ಞೂ.
ಸತ್ಯ ವಿಷಯ ಹೇಳಲಿಕ್ಕೆ ಭಯ ಅಂತದು.
ಹೌದು.
ಅದೇ ಹೇಳೋದು ನಾನು, ಹೆದರಿಕೆ ಎಲ್ಲ ಏನಿಲ್ಲ ಇಲ್ಲಿ, ಸತ್ಯ ಸತ್ಯವೇ. ಆದ ಕಾರಣ ಹೇಳೋದು, ಇವತ್ತಿನ ಆಟಿ ಮಾಸದ ಪೂಜೆಯಲ್ಲಿ ಏನೊಂದು ವ್ಯತ್ಯಾಸ, ಸತ್ಯವೇ ವ್ಯತ್ಯಾಸ ಆಗ್ತದೆ, ಹಾಗೇ ಆಗ್ತದೆ. ಕ್ಷಣ ಕ್ಷಣಕ್ಕೂ ಪ್ರಕೃತಿಯಲ್ಲಿ ವ್ಯತ್ಯಾಸ ಆಗೇ ಆಗ್ತದೆ. ನೀವು ನೀವಾಗಿ ಇಲ್ಲ ಆಯಿತು, ಹೌದು, ನಾವು ನಾವಾಗಿ ಇಲ್ಲ ಆಯಿತು. ನಿಜವಾಗಿಯೂ ನಾವು ನಾವಾಗಿ ಇಲ್ಲ, ನಾವೇ ಇಲ್ಲ ಇಲ್ಲಿ, ಇದು ಸತ್ಯ. ಆದ ಕಾರಣ ಹೇಳೋದು, ಗೋಪಾಲಪುರ ಅಷ್ಟು ಸುಲಭದ ವಿಚಾರ ಅಲ್ಲ.
ಇದೆಲ್ಲರಿಗೂ ಸಾಧ್ಯ ಇಲ್ಲ ಇಲ್ಲಿ ಬರಲಿಕ್ಕೆ, ಎಲ್ಲರಿಗೂ ಇಲ್ಲಿ ಸೇವೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರಿಗೂ ದರ್ಶನ ಸಿಕ್ಕಲಿಕ್ಕೂ ಸಾಧ್ಯ ಇಲ್ಲ. ಹಾಗೆ ಅಂತೇಳಿ ಕೋಟ್ಯಾನುಕೋಟಿ ಭಕ್ತರು ಬಂದು ನನ್ನ ದರ್ಶನ ಸಿಗ್ತದೆ, ಅದು ದರ್ಶನ ಅಲ್ಲ. ಇದು ಅರ್ಥ ಮಾಡಿಕೊಳ್ಬೇಕು. ಆ ಸೂಕ್ಷ್ಮತೆ, ಆ ನಿಜ ದರ್ಶನ, ಆ ಗುರು ಸಾಕ್ಷಾತ್ಕಾರ ಎಂಬ ವಿಚಾರ ಉಂಟಲ್ವ, ಅಷ್ಟು ಸುಲಭದಲ್ಲಿ ಯಾರಿಗೂ ಸಿಗುವುದಿಲ್ಲ. ಈಗ ಸುಮ್ಮನೆ ಮಾನವ ರೂಪದಲ್ಲಿ ಬಂದು ನೋಡಿ ಹೋಗಲಿಕ್ಕೆ ಸಾವಿರಾರು ಜನ ಇದ್ದಾರೆ. ಆದರೆ ಮಾನವ ರೂಪದಲ್ಲಿ ಬಂದು ಹೋಗುವವರಲ್ಲಿ ಎಷ್ಟು ಪರಿವರ್ತನೆ ಆಗ್ತದೆ, ಪ್ರಪಂಚಕ್ಕೆ ಎಷ್ಟು ಒಳಿತಾಗ್ತದೆ, ಎಷ್ಟು ಅವರು ಪುಣ್ಯವನ್ನು ಸಂಪಾದನೆ ಮಾಡ್ತಾರೆ, ಈ ಪ್ರಪಂಚಕ್ಕೆ ಏನೆಲ್ಲ ಕೊಡ್ತಾರೆ ಎಂಬ ವಿಚಾರ ಉಂಟಲ್ವ, ಅದು ಇಲ್ಲಿಂದ ಹೋಗ್ತಾ ಉಂಟು ಅಂತ ಹೇಳೋದು. ಅದು ಈ ಧರ್ಮರಕ್ಷೆ ಯಜ್ಞ ಅಂತ ಹೇಳೋದು. ಆದ ಕಾರಣ ಇವತ್ತು ಯಾರನ್ನೂ ಕರೀಲಿಲ್ಲ ಅಂತ ಆಟಿ ಅಮಾವಾಸ್ಯೆ, ಅರ್ಥ ಆಯ್ತಲ್ವ? ಇರೋ 4 ಜನ ಸಾಕು ಅಂತೇಳಿ. ಆದರೆ ಇಷ್ಟೆಲ್ಲ ಭಕ್ತಾದಿಗಳೆಲ್ಲ ಬಂದು ಇಲ್ಲೆಲ್ಲ ಪ್ರಸಾದ ಊಟ ಮಾಡಿ ಹೋಗ್ತಾರೆ ಅಂತೇಳಿ ನಾನು ನೆನೆಸಲಿಲ್ಲ ಅಂತೇಳಿದರೆ ಇದು ತಾಯಿ ಆಟ. ನಾನು ನೆನೆಸಲಿಲ್ಲಪ್ಪ, ನಾನು 4 ಜನ ಸಾಕು. 4 ಜನ ಹೋಗಿ 400 ಜನ ಆಯ್ತಲ್ಲ, ಅಷ್ಟೇ ಹೇಳೋದು ನಾನು. ಇದು ತಾಯಿಯ ಸ್ಥಿತಿ. ಆ ತಾಯಿ ಕರೆಸಿ ಏನು ಬೇಕು ಅದು ಮಾಡಿಸಿದ್ಲು ಅಂತ ಹೇಳೋದು. ಈ ಕ್ಷೇತ್ರದಲ್ಲಿ ಆ ಸತ್ಯವನ್ನು ಪ್ರಪಂಚವೇ ನೋಡಿತು ಅಂತ ಹೇಳೋದು ಅಷ್ಟೇ, ಬೇರೆ ಅಂತೇಳಿಕ್ಕೆ ಸಾಧ್ಯ ಇಲ್ಲ. ಅದೊಂದು ಸಂತೋಷ ಆಯಿತು. ಪರವಾಗಿಲ್ಲಪ್ಪ, ನಮ್ಮ ಭಕ್ತಾದಿಗಳೆಲ್ಲರನ್ನು ಸಂತೋಷದಲ್ಲಿ ನೋಡಿಕೊಳ್ತಾ ಇದ್ದಾರೆ, ನಮ್ಮ ಭಕ್ತಾದಿಗಳಲ್ಲಿ ಒಳ್ಳೆಯ ಒಂದು ಜ್ಞಾನ ಬಂದಿದೆ, ನಮ್ಮ ಭಕ್ತಾದಿಗಳಲ್ಲಿ ಒಳ್ಳೆಯ ಒಂದು ಶಕ್ತಿ ಬಂದಿದೆ, ನಮ್ಮ ಭಕ್ತಾದಿಗಳಲ್ಲಿ ಒಳ್ಳೆಯ ಒಂದು ವಿನಯತೆ ಬಂದಿದೆ, ನಮ್ಮ ಭಕ್ತಾದಿಗಳು ಪರವಾಗಿಲ್ಲ, ಇನ್ನು ಯಾವುದೋ ಒಂದು ರೀತಿಯಲ್ಲಿ ಇದನ್ನು ಮುಂದುವರಿಸಿಕೊಂಡು ಹೋದಾರು. ಅರ್ಥ ಆಯ್ತಾ? ನಾನು ಇಲ್ಲದಿದ್ದರೂ ಕೂಡ ಇದು ನಡೀಬೋದು ಎಂಬ ಒಂದು ಸತ್ಯ ಸ್ಥಿತಿಯನ್ನು ನಾನು ಇವತ್ತು ನೋಡಿಕೊಂಡೆ. ಆದ ಕಾರಣ ಹೇಳಿದ್ದು ನಾನು. ಭಾಳ ಸಂತೋಷ ಆಯ್ತಪ್ಪ ಇವತ್ತು, ಖುಷಿ ಆಯಿತು ಅಂತೇಳಿ, ತೃಪ್ತಿ ಆಯಿತು ಅಂತೇಳಿ. ಇಷ್ಟೆಲ್ಲ ಬೇಕಾದ್ದು. ಮುಂದೆ ಎಷ್ಟು ನಡೆಸಿಕೊಂಡು ಹೋಗ್ಬೇಕು ಅಷ್ಟಕ್ಕೆ ಮಾಡಿಟ್ಟಿದೆ ಇಲ್ಲಿ, ಸಾಕು, ಜಾಸ್ತಿ ಬೇಡ. ಅಲ್ವಾ? ಸತ್ಯ ಇದ್ದವ ಬರ್ತಾನೆ ಅಂತ ಹೇಳೋದು. ಸತ್ಯ ಇದ್ದವ ಬರಬೇಕು ಇಲ್ಲಿಗೆ, ಎಲ್ಲರೂ ಬರಲಿಕ್ಕೆ ಆಗೋದಿಲ್ಲ. ಇಲ್ಲಿಗೆ ಬಂದು ಎಲ್ಲ ನಾನು ನೋಡಲಿಕ್ಕೆ ಸಾಧ್ಯನೇ ಇಲ್ಲ, ಇಷ್ಟೇ ಹೇಳ್ಬೋದು. ಒಬ್ಬ ನೋಡ್ತಾನೆ, ಕಾದು ಕೂತ್ಕೊಳ್ತಾನೆ, ಒಬ್ಬ ಏನೋ ಒಂದು ಸೇವೆಯಲ್ಲಿ ಭಾಗಿಯಾಗ್ತಾನೆ ಅಂತ ಹೇಳಿದರೆ ಅದು ಅವನ ಪೂರ್ವಜನ್ಮದ ಪುಣ್ಯವೇ ಸರಿ ಅಂತ ಹೇಳೋದು. ಯಾಕೆಂದ್ರೆ ನಾನು ಅಂಥ ವ್ಯಕ್ತಿ, ನಾನು ಇಂಥ ವ್ಯಕ್ತಿ ಅಂತ ನಿಮಗೆ ಗೊತ್ತುಂಟು ಅಲ್ವಾ? ಏನು ಹೇಳ್ತಿ?
ಖಂಡಿತ ಗುರುದೇವ.
ಎಷ್ಟು ಗಂಟೆಗೆ ನಿದ್ದೆ ಮಾಡ್ತದೆ, ಎಷ್ಟು ಗಂಟೆಗೆ ಊಟ ಮಾಡ್ತದೆ, ಎಷ್ಟು ಗಂಟೆಗೆ ಏಳ್ತದೆ, ಎಷ್ಟು ಗಂಟೆಗೆ ಕುಡಿತದೆ, ಎಷ್ಟು ಗಂಟೆಗೆ ಬಾಂಜಿ ಎಳೀತದೆ, ಎಷ್ಟು ಗಂಟೆಗೆ ಮಲ್ಕೊಳ್ತದೆ, ಸತ್ಯ ಅಲ್ವಾ? ಎಷ್ಟು ಅಮ್ಮಂದ್ರ ಜೊತೆಗೆ ಇರ್ತಾರೆ, ಕೈಕಾಲು ಒತ್ತುತ್ತಾರೆ, ಸತ್ಯ ಅಲ್ವಾ? ಏನು ಸುಳ್ಳು ಮಾತಾಡ್ತಿರೋದಾ?
ಹೌದು.
ಇದೆಲ್ಲ ಹೇಗೆ ಸಾಧ್ಯ? ಅದು ಒಂದು ತಪ್ಪು ಹೇಳಿ ನೋಡು ಒಬ್ಬರು.
ಹಾಂ, ಒಂದು ತಪ್ಪು ಹೇಳಿ ಅದೇ ಹೇಳುದು. ಇಲ್ಲೆಲ್ಲ ಮಾಡೋದು ನಿಮ್ಮ ನಿಮ್ಮ ಆತ್ಮಗಳು, ಬೇರೇನಲ್ಲ. ನಿಮ್ಮ ಆತ್ಮಕ್ಕೆ ಏನು ಬೇಕು ಅದು ನೀವು ಇಲ್ಲಿ ಪಡ್ಕೊಳ್ತಾ ಇದ್ದೀರಿ. ಇದು ಸತ್ಯವಾದ ವಿಚಾರ. ಅರ್ಥ ಆಯ್ತಾ ಹೇಳಿದ್ದು? ಇದು ಆಟಿ ಮಾಸದ 9ನೇ ದಿನದ ಧರ್ಮರಸ್ಯ ಯಜ್ಞದ ಜ್ಞಾನಬಿಂದು. ಇನ್ನು ಪುನಃ ಹೋಗಿ ಮಾತಾಡಲಿಕ್ಕೆಲ್ಲ ನಮ್ಮಿಂದ ಸಾಧ್ಯ ಅಲ್ಲ. ಮಾತಾಡೋದು ಮಾತಾಡಿ ಆಯಿತು, ಹಾಂ, ಮುಗೀತಲ್ಲಿ ವಿಷಯ. ಏನು ಹೇಳ್ತಿ?
ಖಂಡಿತ.
ಸತ್ಯ ಅಲ್ವಾ?
ಹಾಂ ಗುರುದೇವ್.
ಹಾಂ, ಇದೇ ಸತ್ಯ.
ಹೌದು.
ಹೇಗೆ ಉಂಟು ಹಾಗೆ. ಏನೋ ಇಲ್ಲೊಂದು ಕೂತ್ಕೊಂಡೊಂದು ಭಕ್ತಾದಿಗಳೊಂದು ಪ್ರಾರ್ಥನೆಯಿಂದ ಒಂದು ಇಲ್ಲಿ ಕೂತ್ಕೊಳ್ಳುವಾಗೆ ಆಯಿತು. ಗುರುದೇವ್ ಒಂದು ಕೂತ್ಕೊಳ್ಳಿ ಇಲ್ಲಿ ಒಂದು ನಿಮಿಷ ಅಂತ ಆಯಿತು, ಸರಿ. ಅದೇ ಹೇಳುದು, ಭಕ್ತ ಹೇಗೆಯೋ ಹಾಗೆ ಭಗವಂತ ಅಂತೇಳಿ. ಶಿಷ್ಯನ ಒಂದು ಪ್ರೀತಿಗೆ ಬೇಕಾಗಿ ಆ ಗುರು ಸ್ವೀಕಾರ ಮಾಡಿ, ಶಿಷ್ಯ ಹೇಗೆ ಇರ್ತಾನೆ ಹಾಗೆಯೇ ಗುರು ಇರ್ತಾರೆ. ಅರ್ಥ ಆಯ್ತಾ? ಇಲ್ಲಿ ಶಿಷ್ಯ ಬಹಳ ಮುಖ್ಯ ಅಂತ ಹೇಳೋದು, ಇಲ್ಲಿ ಭಕ್ತಾದಿಗಳು ಬಹಳ ಮುಖ್ಯ ಅಂತ ಹೇಳೋದು. ಇಲ್ಲಿ ಭಕ್ತಾದಿಗಳು ಇಲ್ಲದಿದ್ದರೆ ಭಗವಂತನ ಕೆಲಸವಿಲ್ಲ. ಇಲ್ಲಿ ಶಿಷ್ಯ ಇಲ್ಲದಿದ್ದರೆ ಇಲ್ಲಿ ಗುರುವಿಗೆ ಕೆಲಸವೇ ಇಲ್ಲ. ಗುರುವಿನ ಹತ್ರ ಶಿಷ್ಯ ಅಂತ ಹೇಳಬೇಕು, ಗುರುವಿನ ಹತ್ರ ಭಕ್ತ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಯಾಕೆಂದರೆ ಗುರು ಆ ರೀತಿಯಾಗಿ ಸೇವೆ ತಗೊಂಡು ಬಿಡ್ತಾರೆ. ಕಠಿಣ ಗುರು ಆಗಿದ್ದರೆ ಉಂಟಲ್ಲ, ಆ ಭಕ್ತರನ್ನು ಶಿಷ್ಯನನ್ನಾಗಿ ಮಾಡೇ ಬಿಡ್ತಾರೆ. ಏ ಕೂತುಕೊಳ್ಳ, ಎಲ್ಲಿಗೆ ಹೋಗುದಾ? ಕಾಪಿ ಮಾಡಲ್ಲಿ, ಎಲ್ಲಿಗೆ ಹೋಗುದೇ? ಯಾರು ಅನ್ನ ಬಳಸಲ್ಲಿ, ಹೋಗುವ ಮತ್ತೆ ಕೂತುಕೊ ಒಂದೆರಡು ದಿವಸ ಅಂತೇಳಿ ಆ ಒಂದು ಸ್ಥಿತಿಯನ್ನು ತೋರಿಸಿಯೇ ಬಿಡ್ತಾರೆ. ಯಾಕೆ ತೋರಿಸ್ತಾರೆ ಗೊತ್ತುಂಟಾ? ನಿನ್ನ ಮುಂದಿನ ಜನ್ಮ ಒಳ್ಳೆಯದಾಗಲಿ, ಈಗ ಬೀಜ ಹಾಕಿದರೆ ಇದು ಖಂಡಿತ ನಿನ್ನೊಳಗೆ ಬೆಳೀತದೆ, ಆಗ ನಿನ್ನ ಪುಣ್ಯದ ದಾರಿಯನ್ನೇ ಹಿಡಿದುಕೊಂಡು ಹೋಗ್ಬೋದು, ಆ ಸತ್ಯವನ್ನೇ ನೀನು ಕಂಡುಕೊಳ್ಬೋದು ಅಂತೇಳಿ. ಈ ಜನ್ಮದಲ್ಲಿ ಆಗದಿದ್ದರೂ ಮುಂದಿನ ಜನ್ಮದಲ್ಲಿ ಆದರೂ ಆ ಸತ್ಯದ ದಾರಿಯಲ್ಲಿ ಹೋಗಪ್ಪ, ಒಂದು ಜ್ಞಾನದ ದಾರಿಯಲ್ಲಿ ಹೋಗು. ಈ ಮಾನವ ಜನ್ಮ ಉಂಟಲ್ಲ, ಸಾಕು ಮಾಡು. ಈ ಜನನ ಮರಣ ಎಂಬ ಬಂಧನದಿಂದ ಹೊರಗೆ ಬಾ, ಸತ್ಯವನ್ನು ತಿಳಿ. ಜ್ಞಾನಿಗಳು ಯೋಗಿಗಳೆಲ್ಲ ಈ ಜನನ ಮರಣವನ್ನು ತಿಳಿದು ಜನ್ಮವನ್ನು ತಾಳಿ ಬೇಕಾದ್ರೆ ಜನನ ಆಗ್ತಾರೆ, ಬೇಡ ಅಂತೇಳಿದರೆ ಹೋಗಿಯೂ ಬಿಡ್ತಾರೆ. ಅವರು ಈ ಬಂಧನದಲ್ಲಿ ಇಲ್ಲ. ಅವರು ಜನನ ಮರಣ ಎಂಬ ಬಂಧನದಲ್ಲಿ ಈ ಜ್ಞಾನಿಗಳಿಲ್ಲ. ಅವರ ಕೆಲಸ ಉಂಟಾ, ಅವರ ಡ್ಯೂಟಿ ಉಂಟಾ, ಅವರು ಬರ್ತಾರೆ. ಆ ಡ್ಯೂಟಿ ಮುಗೀತಾ, ಎಷ್ಟು ವರ್ಷಕ್ಕೆ ಡ್ಯೂಟಿ ಬೇಕು ಈ ಪ್ರಪಂಚಕ್ಕೆ, ಪ್ರಕೃತಿಗೆ? 500 ವರ್ಷದ ಒಂದು ಡ್ಯೂಟಿ ಬೇಕೀಗ. 500 ವರ್ಷ ಈ ಪ್ರಪಂಚ ಚೆನ್ನಾಗಿರಬೇಕು ಅಂತ ಹೇಳುವಾಗ 500 ವರ್ಷದ ಕೆಲಸವನ್ನು ಮಾಡಿಟ್ಟು ಸಂತೋಷವಾಗಿ ರೆಸ್ಟ್ ತಗೊಳ್ತಾ ಇರ್ತಾರೆ. 500 ವರ್ಷ ಆಯಿತು ಅಂತ ಹೇಳಿದರೆ ಪುನಃ ನಾನು ಬರಬೇಕು ಅಂತೇಳಿ ನೆನೆಸಿ, ಸರಿ ಮಾಡಲಿಕ್ಕೆ ಬರಬೇಕು ಅಂತ ನೆನೆಸಿದರೆ ಅವರು ಪುನಃ ಬರ್ತಾರೆ. ಇದು ಕೆಪಾಸಿಟಿ. ಅರ್ಥ ಆಯ್ತಾ? ಅಷ್ಟು ಸುಲಭ ಅಲ್ಲ.
ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳೋದು. ಹಾಗೆ ಇಲ್ಲಿ ಬರುವ ಭಕ್ತಾದಿಗಳಿಗೆ ಯಾವ ರೀತಿ ವರಪ್ರಸಾದ ಆಗಿ ಹೋಗ್ತದೆ ಅಂತೇಳಿ ಅದು ಶ್ರೀ ಗುರು ಮನೆಯ ಗುರುದೇವರಿಗೆ ಮಾತ್ರ ಗೊತ್ತಿರುವುದು, ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಅಲ್ಲ. ಅರ್ಥ ಆಯ್ತಾ?
ಖಂಡಿತ.
ಉತ್ತರ ಸಿಕ್ಕಿತಾ? ಇನ್ನೆಂತ ಹೇಳಲಿಕ್ಕುಂಟು?
ಆಟಿ ಮಾಸದ ವಿಶೇಷತೆ ಅರ್ಥ ಆಯಿತು.
ಖಂಡಿತವಾಗಿ 9ನೇ ದಿನದ ಆಟಿ ಮಾಸದ ಅಮಾವಾಸ್ಯೆಯಲ್ಲಿ ಭಾಗವಹಿಸಿದವರಿಗೆ, ಆಟಿ ಅಮಾವಾಸ್ಯೆಯಲ್ಲಿ ಭಾಗವಹಿಸಿದವರಿಗೆ ಎಲ್ಲರಿಗೂ ಒಳ್ಳೆಯದಾಗ್ತದೆ, ಅಷ್ಟೇ ಮಾತು.
ಗುರುವೇ ಶರಣ.
ಗುರುವೇ ಶರಣಂ. thiruchitrambalam.
ಡೆಫಿನೆಟ್ಟಾಗಿ ಅವ ಕಳ್ಳನಾದರೂ ಸರಿ, ಅವ ಕಳ್ಳನಾದರೂ ಸರಿ, ಸುಳ್ಳನಾದರೂ ಸರಿ, ಆ ಕಳ್ಳತನ ಬಿಟ್ಟು ಅವ ಒಳ್ಳೆತನಕ್ಕೆ ಬಂದಾನು ಅಂತ ಹೇಳೋದು.
ಹಾಂ. ಸಂಪೂರ್ಣ.
ಸುಳ್ಳು ಆದ ಕೂಡ ಸುಳ್ಳನ್ನು ಬಿಟ್ಟು ಸತ್ಯವನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡಿ ಅಂತ ಹೇಳೋದು. ಯಾರಾದರೂ ಸರಿ, ಇವತ್ತು ಆಟಿ ಮಾಸದ ಪೂಜೆಯಲ್ಲಿ ಭಾಗವಹಿಸಿದ್ದವರಿಗೆ ಅರ್ಥ ಆಯ್ತಾ, ಅಂತ ಒಂದು ವರ ಸಿಗ್ತದೆ ಇಲ್ಲಿಂದ.
ಸತ್ಯ.
ಇದು ಹೇಗೆ ಸಿಗ್ತದೆ ಅಂತೇಳಿ ಯಾರಿಗೂ ಬೇಡ, ಅದು ಸತ್ಯಕ್ಕೆ ಬಿಟ್ಟ ವಿಚಾರ. ಇಷ್ಟೇ ಹೇಳೋದು 9ನೇ ದಿನದ ಜ್ಞಾನಬಿಂದು. ಶುಭವಾಗಲಿ. thiruchitrambalam.
thiruchitrambalam.
ಗುರುವೇ ಶರಣಂ.
ಗುರುವೇ ಶರಣಂ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ. ನಮಃ ಶಿವಾಯ. ನಮಃ ಶಿವಾಯ.
ಗುರುವೇ ಶರಣಂ.
ಗುರುವೇ ಶರಣಂ.